ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ 7ನೇ ದಿನ. ಇಂದು ಈ ಶುಭ ದಿನದಂದು ನೀವು ಈ ಎಲೆಯನ್ನು ರಹಸ್ಯವಾಗಿ ಬಿರುವಿನಲ್ಲಿ ಹಾಕಿದರೆ ಇಡೀ ಬೀರು ನೋಟುಗಳಿಂದ ತುಂಬುತ್ತದೆ, ಹಣ ಬರುತ್ತದೆ. ಆದ್ದರಿಂದ ಈ ಎಲೆಯನ್ನು ಬಿರುವಿನಲ್ಲಿ ಹಾಕಿ ಮತ್ತು ನೀವು ಅದ್ಭುತ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಈ ಭಾನುವಾರ ಬಹಳ ಶುಭ. ಆದ್ದರಿಂದ ಇಂದು ಈ ಎಲೆಯನ್ನು ಬಿರುವಿನಲ್ಲಿ ಹಾಕುವವರು ಖಂಡಿತವಾಗಿಯೂ ಅವರ ಹಣದ ಸಮಸ್ಯೆಗಳಿಂದ ಮುಕ್ತರಾಗುತ್ತಾರೆ. ಯಾವುದೇ ಆರ್ಥಿಕ ಸಮಸ್ಯೆ ಇರುವುದಿಲ್ಲ, ಹಣದ ಸಮಸ್ಯೆಗಳಿಲ್ಲ. ಹಣ ಕಳೆದು ಹೋದರೂ ಹಣದ ಬಾಗಿಲು ತೆರೆದುಕೊಳ್ಳುತ್ತದೆ ಮತ್ತು ಹಣ ಗಳಿಸುವ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಕೆಲವರು ತಮ್ಮ ಬಿರುವಿನಲ್ಲಿ ಎಷ್ಟೇ ಹಣ ಹಾಕಿದರೂ ಅದು ಇರುವುದಿಲ್ಲ ಎಂದು ಹೇಳುತ್ತಾರೆ. ಬೆಳಿಗ್ಗೆ ಹಾಕಿದರೆ ಸಂಜೆ ಅಥವಾ ಮರುದಿನದ ವೇಳೆಗೆ ಖರ್ಚು ಆಗುತ್ತದೆ. ಅವರು ಎಷ್ಟೇ ಹಣ ಸಂಪಾದಿಸಿದರೂ ಉಳಿಯುವುದಿಲ್ಲ. ಅವರು ಎಷ್ಟೇ ಹಣವನ್ನು ಉಳಿಸುತ್ತಾರೆಂದು ಭಾವಿಸುವ ಹಣ ಅವರ ಬಿರುವಿನಲ್ಲಿ ಉಳಿಯುವುದಿಲ್ಲ. ಪ್ರತಿಯೊಬ್ಬರೂ ಭವಿಷ್ಯಕ್ಕಾಗಿ ಸ್ವಲ್ಪ ಹಣವನ್ನು ಉಳಿಸಲು ಬಯಸುತ್ತಾರೆ. ಆದ್ದರಿಂದ ಹಣವನ್ನು ಉಳಿಸಲು, ಹಣವನ್ನು ತಮ್ಮ ಬಿರುವಿನಲ್ಲಿ ಉಳಿಯುವಂತೆ ಮಾಡಲು ಈ ಎಲೆಯನ್ನು ಹಣ ಮಾಡುಗುವ ಜಾಗದಲ್ಲಿ ಹಾಕಿದರೆ ಸಾಕು. ಮತ್ತು ಈಗ ಈ ಭಾನುವಾರ ಯಾವ ಎಲೆಯನ್ನು ಹಾಕಬೇಕು, ನಾವು ಈಗ ನಿಮಗೆ ಇದನ್ನು ಹೇಳುತ್ತೇವೆ. ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ಜೈ ದುರ್ಗಾ ಮಾತಾ ಎಂದು ಹೇಳುವ ಒಂದು ಕಾಮೆಂಟ್ ಮಾಡಿ. ವಿಡಿಯೋಗೆ ಬಂದರೆ ಭಾನುವಾರ ತುಂಬಾ ವಿಶೇಷ. ಇಂದು ಏನೇ ಪರಿಹಾರಗಳನ್ನು ಮಾಡಿದರೂ 100% ಫಲಿತಾಂಶ ಸಿಗುತ್ತದೆ. ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಅಥವಾ ತಮ್ಮ ಪರ್ಸ್ನಲ್ಲಿ ಹಣ ಸ್ಥಿರವಾಗಿಲ್ಲ ಎಂದು ಚಿಂತಿತರಾಗಿರುವವರು ಈ ಭಾನುವಾರದಂದು ಬಿಲ್ವಪತ್ರೆ ಎಲೆಯನ್ನು ತೆಗೆದುಕೊಳ್ಳಬೇಕು. ಬಿಲ್ವಪತ್ರೆ ಎಲೆ ಬಹಳ ಪವಿತ್ರ. ಬಿಲ್ವಪತ್ರೆ ಎಲೆಗೆ ಸಂಪತ್ತನ್ನು ಆಕರ್ಷಿಸುವ ಶಕ್ತಿಯಿದೆ. ಬಿಲ್ವಪತ್ರೆ ಎಲೆಗೆ ನಮ್ಮ ತೊಂದರೆಗಳನ್ನು ಹೋಗಲಾಡಿಸುವ ಶಕ್ತಿಯಿದೆ. ಈ ಬಿಲ್ವಪತ್ರೆ ಎಲೆಯನ್ನು ನಿಮ್ಮ ಪರ್ಸ್ನಲ್ಲಿ ಇರಿಸಿ. ಅದನ್ನು ಹಾಕುವ ಅಗತ್ಯವಿಲ್ಲ. ಭಾನುವಾರ ಒಳ್ಳೆಯ ದಿನ. ಒಂದು ಬಿಲ್ವಪತ್ರೆ ಎಲೆಯನ್ನು ಪಡೆಯಿರಿ. ಹುಳುಗಳಿಲ್ಲದ ಉತ್ತಮ ಬಿಲ್ವಪತ್ರೆ ಎಲೆಯನ್ನು ಪಡೆಯಿರಿ. ಎಲೆಯನ್ನು ಅರಿಶಿನ ಬೆರೆಸಿದ ನೀರಿನಿಂದ ತೊಳೆಯಿರಿ. ನಂತರ ಸ್ವಲ್ಪ ಕೇಸರಿಯನ್ನು ತೆಗೆದುಕೊಂಡು ಕೇಸರಿಯೊಂದಿಗೆ ಒಂದು ಚಿಟಿಕೆ ಪಚ್ಚೆ ಕರ್ಪೂರವನ್ನು ಸೇರಿಸಿ. ನಂತರ ಈ ಕೇಸರಿ ಮತ್ತು ಕರ್ಪೂರವನ್ನು ನೀರಿನೊಂದಿಗೆ ಬೆರೆಸಿ ಪೇಸ್ಟ್ ಮಾಡಿ. ಆ ಪೇಸ್ಟ್ನಿಂದ ಬಿಲ್ವಪತ್ರೆಯ 3 ಎಲೆಗಳ ಮೇಲೆ 3 ಹನಿ ಕೇಸರಿಯನ್ನು ಹಾಕಿ. ನಂತರ ಈ ಬಿಲ್ವಪತ್ರೆ ಎಲೆಗೆ ಧೂಪವನ್ನು ತೋರಿಸಿ ಮತ್ತು ಎಲೆಗೆ ನಿಮ್ಮ ಆಶಯವನ್ನು ತಿಳಿಸಿ. ನಮ್ಮ ಬೀರುವಿನಲ್ಲಿ ಹಣ ಉಳಿಯಲಿ, ಹಣ ನಮಗೆ ಬರಲಿ, ಹಣ ಅನಗತ್ಯವಾಗಿ ಖರ್ಚು ಆಗದಿರಲಿ, ಭವಿಷ್ಯದ ಅಗತ್ಯಗಳಿಗಾಗಿ ಅದನ್ನು ಬಳಸಲಿ. ಇದು ನಮ್ಮ ಸಾಮಾನ್ಯ ಸಂಕಲ್ಪ. ಹಾಗಾದರೆ ಆ ಬಿಲ್ವಪತ್ರೆ ಎಲೆಯನ್ನು ತೆಗೆದುಕೊಂಡು ನಿಮ್ಮ ಹಣದ ಲಾಕರ್ನಲ್ಲಿ ಇರಿಸಿ. ಈ ಸಣ್ಣ ಪರಿಹಾರವನ್ನು ಮಾಡುವುದರಿಂದ ನೀವು ಹಣವನ್ನು ಖರ್ಚು ಮಾಡುವುದಿಲ್ಲ. ನಿಮ್ಮ ಕೈಚೀಲ ಯಾವಾಗಲೂ ಹಣದಿಂದ ತುಂಬಿರುತ್ತದೆ. ಅದು ನೋಟುಗಳ ಕಟ್ಟುಗಳಿಂದ ತುಂಬಿರುತ್ತದೆ. ನಿಮಗೆ ನಿಜವಾದ ಹಣದ ಸಮಸ್ಯೆ ಇರುವುದಿಲ್ಲ. 6 ತಿಂಗಳ ನಂತರ ನೀವು ಯಾವುದೇ ಭಾನುವಾರ ಈ ರೀತಿ ಹಾಕಿದ ಎಲೆಯನ್ನು ಬದಲಾಯಿಸಬೇಕು. ಅಂದರೆ ನೀವು ಹಳೆಯ ಎಲೆಯನ್ನು ಹೊರತೆಗೆದು ಹರಿಯುವ ನೀರಿನಲ್ಲಿ ಎಸೆದರೆ ಇನ್ನೊಂದು ಎಲೆಯೊಂದಿಗೆ ಈ ಪರಿಹಾರವನ್ನು ಮಾಡಿ ನಿಮ್ಮ ಕೈಚೀಲದಲ್ಲಿ ಇರಿಸಿ. ನಿಮಗೆ ಹಣದ ಕೊರತೆ ಇರುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಭಾನುವಾರ ಈ ಎಲೆಯನ್ನು ತಮ್ಮ ಕೈಚೀಲದಲ್ಲಿ ಇಟ್ಟು ಹಣದ ಕೊರತೆಯನ್ನು ಹೋಗಲಾಡಿಸಬೇಕು.
ಅದಲ್ಲದೆ ಸಂತೋಷದಿಂದ ಬದುಕು. ಭಾನುವಾರ ಈ ಕೆಲಸಗಳನ್ನು ಮಾಡುವುದರಿಂದ ನಿಮ್ಮ ಸಮಸ್ಯೆಗಳಿಂದ ಹೊರಬರುವುದಲ್ಲದೆ ನಿಮ್ಮ ಜಾತಕವು ಬದಲಾಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಇಂದು ನಿಮ್ಮ ಸಮಸ್ಯೆಗಳನ್ನು ತೊಡೆದುಹಾಕಲು ಮತ್ತು ಕೋಟ್ಯಾಧಿಪತಿಯಾಗಲು ಭಾನುವಾರ ನೀವು ಏನು ಮಾಡಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಿಮ್ಮ ಮನೆಯಲ್ಲಿರುವ ಆಹಾರ ಪದಾರ್ಥಗಳಿಂದ ಈ ಸಣ್ಣ ಪರಿಹಾರಗಳನ್ನು ಬಳಸುವುದರಿಂದ ನೀವು ಜೀವನದಲ್ಲಿ ಎದುರಿಸುವ ಯಾವುದೇ ಸಮಸ್ಯೆಗಳಿಂದ ಹೊರಬರಲು ನಿಮಗೆ ಅವಕಾಶವಿದೆ. ನಿಮ್ಮ ಸಮಸ್ಯೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವುದಲ್ಲದೆ ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಅದೃಷ್ಟ ಸಿಗುತ್ತದೆ. ಅಂದರೆ ನೀವು ಯಾವುದೇ ಕೆಲಸದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತಿದ್ದೀರಿ ಎಂದು ಭಾವಿಸಿದರೆ ಆ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ನಿಮಗೆ ಯಶಸ್ಸು ಸಿಗುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುತ್ತೀರಿ. ನಿಮ್ಮ ಮಾತಿನಿಂದ ಸಮಾಜದಲ್ಲಿ ಗೌರವ ಮತ್ತು ಶಿಷ್ಟಾಚಾರ ಹೆಚ್ಚಾಗುತ್ತದೆ. ಅಂದರೆ ನಿಮ್ಮ ಮಾತಿನಿಂದ ಸಮಾಜದಲ್ಲಿ ಗೌರವ ಮತ್ತು ಶಿಷ್ಟಾಚಾರ ಹೆಚ್ಚಾಗುತ್ತದೆ. ಯಾರ ಜಾತಕದಲ್ಲಿ ಬುಧ ಬಲವಾಗಿದ್ದಾನೆಯೋ ಅವರು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಉತ್ತಮ ಯಶಸ್ಸನ್ನು ಸಾಧಿಸುತ್ತಾರೆ. ಈ ಪರಿಹಾರವನ್ನು ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಮಾಡಬಹುದು. ಈ ಪರಿಹಾರವನ್ನು ಭಾನುವಾರ ಬೆಳಿಗ್ಗೆ ಅಥವಾ ಸಂಜೆ ಮಾಡಬಹುದು. ಭಾನುವಾರ ಸ್ನಾನ ಮಾಡಿದ ನಂತರವೇ ಈ ಪರಿಹಾರವನ್ನು ಮಾಡಬಹುದು. ಯಾವುದೇ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು, ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು, ನಿಮ್ಮ ಕೆಲಸದಲ್ಲಿ ಯಾವುದೇ ಅಡೆತಡೆಗಳನ್ನು ತಪ್ಪಿಸಲು ಈ ಪರಿಹಾರವನ್ನು ಮಾಡಬೇಕು. ಭಾನುವಾರ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ನೀವು ಗರಿಕೆ ಅಂದರೆ ಹುಲ್ಲು ಅಥವಾ ಗರಿಕೆ ತೆಗೆದುಕೊಳ್ಳಬೇಕು. ನೀವು 11 ಅಥವಾ 21 ಹುಲ್ಲಿನ ಪೂಜವನ್ನು ಸಹ ತೆಗೆದುಕೊಳ್ಳಬೇಕು. ಕೆಂಪು ದಾರವನ್ನು ತೆಗೆದುಕೊಂಡು ಗರಿಕೆಯನ್ನು ಹಾರದಂತೆ ಕಟ್ಟಿಕೊಳ್ಳಿ. ನೀವು ಆ ಹಾರವನ್ನು ನಿಮ್ಮ ಪೂಜಾ ಕೋಣೆಯಲ್ಲಿರುವ ಗಣೇಶನ ಚಿತ್ರ ಅಥವಾ ವಿಗ್ರಹದ ಮೇಲೆ ಇಡಬೇಕು. ಗಣೇಶನನ್ನು ಧೂಪ, ದೀಪ ಮತ್ತು ನೈವೇದ್ಯಗಳಿಂದ ಪೂಜಿಸಿ ಮತ್ತು ನಿಮ್ಮ ಮನಸ್ಸಿನಲ್ಲಿರುವ ಆಶಯವನ್ನು ಹೇಳಿ. ಆ ಎಲ್ಲ ಆಸೆಗಳು ಸಹ ಈಡೇರುತ್ತವೆ, ಏಕೆಂದರೆ ಅಡೆತಡೆಗಳನ್ನು ನಿವಾರಿಸುವ ಭಗವಾನ್ ವಿಘ್ನೇಶ್ವರನಿಗೆ ನಿಮ್ಮ ಆಸೆಗಳನ್ನು ಮತ್ತು ಸಮಸ್ಯೆಗಳನ್ನು ಹೇಳುವುದರಿಂದ ನೀವು ಹೊಂದಿರುವ ಸಮಸ್ಯೆಗಳನ್ನು ತೊಡೆದುಹಾಕುವುದಲ್ಲದೆ ನೀವು ಸಂತೋಷವಾಗಿರುತ್ತೀರಿ. 3 ಬುಧವಾರಗಳು ಅಥವಾ 11 ಬುಧವಾರಗಳು ಇದನ್ನು ಮಾಡುವುದರಿಂದ ನಿಮಗೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ ಎಂದು ಪಂಡಿತರು ಹೇಳುತ್ತಾರೆ. ಹೀಗೆ ಮಾಡುವುದರಿಂದ ನೀವು ನಿಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಬದುಕುತ್ತೀರಿ. ನೀವು ಎಲ್ಲಾ ಯಶಸ್ಸನ್ನು ಸಾಧಿಸುವಿರಿ. ಈ ರೀತಿಯ ಸಣ್ಣ ಪರಿಹಾರಗಳನ್ನು ಮಾಡಿ ಮತ್ತು ಸಂತೋಷದಿಂದ ಬದುಕುತ್ತೀರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಚಂದಾದಾರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಜೈ ಗಣೇಶ್ ಅಂತ ಕಾಮೆಂಟ್ ಮಾಡೋದನ್ನು ಮರೆಯಬೇಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.